ಜಮಖಂಡಿಯಲ್ಲಿ ರೈತರ ಬೇಡಿಕೆ ಈಡೇರಿಸುವಂತೆ ರಸ್ತೆ ತಡೆದು ಪ್ರತಿಭಟನೆ. ಜಮಖಂಡಿ ನಗರದ ಎ.ಜಿ.ದೇಸಾಯಿ ಸರ್ಕಲ್ನಲ್ಲಿ ರೈತ ಸಂಘಟನೆ, ಎಬಿವಿಪಿ, ಕರವೇ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ರಾಜ್ಯ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳು ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ 3500 ರೂಪಾಯಿ ಆದರೂ ದರ ಘೋಷಣೆ ಮಾಡಬೇಕು ಎಂದು ಮುಖಂಡರು ಒತ್ತಾಯಿಸಿದರು. ರೈತ ಮುಖಂಡ ರಾಜಣ್ಣ ದಾಫ್ ಮಾತನಾಡಿ, 1 ಟನ್ ಕಬ್ಬಿಗೆ 3500 ರೂಪಾಯಿಗಳ ಬೆಂಬಲ ಬೆಲೆಯನ್ನ ನೀಡಬೇಕು ಎಂದು ರಾಜ್ಯದಾದ್ಯಂತ ಹೋರಾಟ ನಡೆಯುತ್ತಿದೆ. ಕಾರ್ಖಾನೆ ಮಾಲೀಕರು ಬೆಂಬಲ ಬೆಲೆ ನೀಡಲು ನಿರಾಕರಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ರಾಜ್ಯದ ಜನತೆ ಅನ್ನ ರಾಮಯ್ಯ ಆಗಿದ್ದಾರೆ. ಇವಾಗ ರೈತ ರಾಮಯ್ಯ ಎಂದು ಹೆಸರು ತೆಗೆದುಕೊಳ್ಳಬೇಕು ಎಂದರು. ಬ್ಯೂರೋ ರಿಪೋರ್ಟ್ ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಮೊದಲನೇದಾಗಿ ಈ ಒಂದು ಪ್ರತಿಭಟನೆಗೆ ಸಾಕ್ಷಿಯಾದಂತ ಎಲ್ಲರಿಗೂ ಕೂಡ ನಮಸ್ಕಾರ ತಿಳಿಸ್ನ. ನಾ ಏನ್ ಜಾಸ್ತಿ ಮಾತಾಡಂಗಿಲ್ಲ, ಒಂದ್ ಎರಡು ಮಾತು ಮಾತಾಡ್ಬಿಡ್ತೀನಿ. ಇವತ್ತಿನ ದಿನ ರೈತರು ಅರಮನೆ ಒಳಗೆ ಇರಬೇಕ, ಅದನ್ನ ಬಿಟ್ಟ ರಸ್ತೆ ಒಳಗ್ ಕೂತ ಈ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ಮತ್ತು ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಯಾಕಪ್ಪ ಅಂದ್ರ ನಾವೇನು ರೈತರು ನಿಮ್ಮ ಮನಿ ಆಸ್ತಿ ಕೇಳತ್ತಿಲ್ಲ, ರೈತರು ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಕೊಡ್ರಿ ಅಂತ ಕೇಳತ್ತೀವ. ಅದನ್ ಬಿಟ್ಟ ನೀವು ಇಲ್ಲ ಸಲ್ಲದ ಉಡಾಪೆ ಉತ್ತರಗಳನ್ನ ಕೊಟ್ಟ ಏನಾದ್ರೂ ಹೆಚ್ಚು ಕಮ್ಮಿ ನಾಟಕ ಮಾಡ್ರೆ ಇನ್ ನಡೆಯಂಗಿಲ್ಲ. ಯಾಕಂದ್ರ ಕರ್ನಾಟಕದಾಗ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ ಚಾಲು ಆಗ್ಯಾವ. ಆದಷ್ಟು ಬೇಗ ಸರ್ಕಾರ ಆಗ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ನಿಮ್ದು ಏನೈತಿ ಅದನ್ನ ಬಂದು ತಿಳಿಸ್ಬೇಕ. ರೈತರಿಗೆ 3500 ಏನ್ ಬೆಲೆ ಹೇಳ್ಯಾರೋ ಅದನ್ನ ನೀವು ಕೊಡಾಕ ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಾಕ ರೈತರು ರೆಡಿ ಅದಾರು, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಈಗಾಗಲೇ ನಮ್ಗೆ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತೀನ, ನಿಮ್ ನಿಮ್ ಮನ್ಯಾಗ ಏನ್ ಬಾರ್ಕೋಲ್ಗಳು ಅವೆಲ್ಲ ರೆಡಿ ಮಾಡಿರ್ರಿ. ಯಾವ ಓಟ್ ಹಾಕತ್ತೇಳಿ ನಿಮ್ ಮನಿಗ್ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ದಿನ ಜಮಖಂಡಿ ತಾಲೂಕಿನ ಹೃದಯ ಭಾಗ ದೇಸಾಯಿ ಸರ್ಕಲ್ದಲ್ಲಿ ಒಂದು ಪ್ರತಿಭಟನೆಯ ಉದ್ದೇಶ ಕಬ್ಬಿನ ಬೆಳೆಗೆ ಒಂದು ಬೆಲೆ ಕೊಡಿ ಅಂತ ಹೋರಾಟ ನಡೆದೈತಿ.
ಒಂದು ಟನ್ ಕಬ್ಬಿಗೆ 3500 ರೂಪಾಯಿಯನ್ನ ನಮಗೆ ದರ ಕೊಡ್ರಿ. ರೈತರಿಗೆ ಖರ್ಚು ವೆಚ್ಚಗಳು ಬಹಳ ಆಗತ್ತವ, ಅದು ಕೊಡ್ರಿ ಅಂತಕ್ಕಂತ ಒಂದು ವಿಚಾರ ಇಟ್ಟುಕೊಂಡ ಪ್ರತಿಭಟನೆ ಎಲ್ಲಾ ಕಡೆನೂ ನಡೆಯುತ್ತೇವೆ. ತಾವೆಲ್ಲರೂ ಸೋಷಿಯಲ್ ಮೀಡಿಯಾದವರು ಗಮನಿಸಿರಿ. ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಉದ್ದೇಶ ಇಷ್ಟ, ರೈತನ ಹಿತ ಕಾಪಾಡಬೇಕನ್ನುವಂತ ಕಾರ್ಯ ಇಟ್ಕೊಂಡು ಯಾವುದೋ ಒಬ್ಬ ವ್ಯಕ್ತಿ ಒಂದ ಕಾರ್ಖಾನೆ ವಿರುದ್ಧ ನಾವು ಚಳವಳಿ ಮಾಡತ್ತಿಲ್ಲ, ಯಾರು ಕೂಡ ಅನ್ಯತೆ ಭಾವಿಸಬಾರ್ದು. ಇದಕ್ಕೆ ನಾವು ಬೇರೆ ಇನ್ನೊಂದು ಕಟ್ಟಬಾರ್ದು. ಇಡೀ ರಾಜ್ಯ ತುಂಬಾ ಕಬ್ಬು ಬೆಳೆದಂತ ರೈತರಿಗೆ ಅನ್ಯಾಯ ಆಗಬಾರ್ದು. ರಾಜ್ಯದ 80 ಕಾರ್ಖಾನೆಗಳು ಕೂಡ ರೈತರಿಗೆ ಬಿಲ್ ಕೊಡ್ಬೇಕನ್ನುವಂತ ಆಲೋಚನೆ ಇಟ್ಕೊಂಡು ನಾವು ಹೋರಾಟ ನಡೆಸಿವು. ಒಂದ ಕಾರ್ಖಾನೆ ನಮ್ಮ ಟಾರ್ಗೆಟ್ ಅಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಬೇಕು ತಾವೆಲ್ಲರೂ. ಇವತ್ತಿನ ದಿನ ಕಾರ್ಖಾನೆ ಮಾಲೀಕರು ಮತ್ತು ರೈತರಿಗೆ ಒಂದು ವಿತ್ತ ನಡೆದಂಗಾಗೈತಿ. ಅವ್ರು ನಮಗ್ ಕೊಡಕ್ಕಾಗೋದಿಲ್ಲ, ಕಾರ್ಖಾನೆ ನುಕ್ಸಾನ್ ಆಕಾವತ್ತೆ ಅವ್ರು ಅಂಟಾರ. ರೈತರ ಪರಿಸ್ಥಿತಿ ತೊಂದರೆ ಆಗೈತಿ, ನೀವು ಬಿಲ್ ಕೊಡತ್ತೆ ಹೆಚ್ಚಿಸಿ ನಾವೆಲ್ಲ ಸಂಘಟನೆ ಕಬ್ಬು ಬೆಳೆದವರು ಎಲ್ಲ ಹಿರಿಯ ಅಂತಮ್ಮಂದ್ರು ಹೋರಾಟ ನಡೆಸತ್ತಾರ. ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸೇತುವೆ ಟೈಪ್ ಕೆಲಸ ಮಾಡಬೇಕಾಗೈತಿ. ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ತಾನೋ ಏನಂತ ಹೇಳ್ತಂದ್ರ, ಕರ್ನಾಟಕ ರಾಜ್ಯದ ಜನರಿಗೆ ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗಿದೆ, ರೈತರಿಗೆ ಸಹಾಯಧನ ಕೊಟ್ಟ ರೈತರಾಮಯ್ಯ ಅನ್ನಿಸ್ಕೋ. ಯಾಕಂತ ಹೇಳ್ತಂದ್ರೆ ಅಧಿಕಾರ ಶಾಶ್ವತ ಅಲ್ಲ. 7-7.5 ವರ್ಷ ಆತು ನಮಗದು ಗೊತ್ತಿಲ್ಲ, ನೀ ಎಷ್ಟು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಿ ಅಂತಕ್ಕಂಥದ್ದು ಅದು ನಿಮ್ಮ ಪಕ್ಷಕ್ಕೂ ಮತ್ತು ಹೈಕಮಾಂಡ್ ಬಿಟ್ಟ ವಿಷಯ. ಆದ್ರೆ ಸ್ವತಃ ನೀನ ಟಿವಿ ಸಂದರ್ಶನದಲ್ಲಿ ಹೇಳಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ, ನಾನು ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿಯ ಗರಡಿ ಮನೆಯಲ್ಲಿ ಬೆಳೆದಂತ ಅಂತೇಳಿ 1980ರ ಹುಟ್ಟಿದಂತ ರೈತ ಸಂಘ ಅದ ನೇತೃತ್ವದೊಳಗೆ ಚಳವಳಿ ನಡೆಯತೈತಿ. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘಟನೆದವರು ಬೆಂಬಲ ಕೊಟ್ಟಾರ. ಸಂಘಟನೆ ಒಳಗೆ ಬೆಳೆದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಐತಿ, ನಮಗೆ ಸಂತೋಷ ಐತಿ. ಇದ್ರ ಏನಾದ್ರೂ ಋಣ ಸ್ವಲ್ಪ ಏನಾದ್ರೂ ತೀರಿಸ್ಬೇಕನ್ನುವಂತ ಮುಖ್ಯಮಂತ್ರಿಗಳೇ ನಿಮಗ ಋಣ ತೀರಿಸ್ಬೇಕನ್ನುವಂತ ಭಾವನೆ ಏನಾದ್ರೂ ಇತ್ತಂತ ಹೇಳ್ತಂದ್ರೆ ಕಾರ್ಖಾನೆ ಮಾಲೀಕರನ್ನ ನಮ್ಮನ್ನ ಕೂಡಿಸಿ ಯಾರಿಗೂ ಅನ್ಯಾಯ ಮಾಡಲಾರ್ದ ಸರ್ಕಾರ ಖಜಾನೆದಿಂದ ಎಷ್ಟು ಸಾಧ್ಯ ಆದಷ್ಟು ದುಡ್ಡು ಕೊಟ್ಟ ಕಾರ್ಖಾನೆಯನ್ನು ಆರಂಭ ಮಾಡುವಂತದ್ದಾಗಬೇಕು, ರೈತರ ಬೇಡಿಕೆಯನ್ನು ಈಡೇರಿಸುವಂತದ್ದಾಗಬೇಕು. ಅಂದಾಗ ನಮಗೂ ಸ್ವಾರ್ಥಕತೆ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲರೂ ಕೂಡಿದೆವು.
ಇನ್ನೊಂದು ಏನಂತ ಹೇಳ್ತಂದ್ರ, ಇಲ್ಲ ಸರ್ಕಾರದಿಂದ ಹೆಂಗ್ ಕೊಡಕ್ ಆಗ್ತೈತಿ ಖಜಾನೆಯಿಂದ ಅಂತ ಹೇಳ್ತ. ಕರ್ನಾಟಕ ರಾಜ್ಯದೊಳಗೆ 5 ಕೋಟಿ ಟನ್ ಹೋದ ವರ್ಷ ಹಂಗಾಮಿನೊಳಗೆ ಕಬ್ಬು ನುರ್ಸ್ಯಾರ. ಇದು ವರ್ಷ ಕೂಡ 5ರಿಂದ 6 ಕೋಟಿ ಟನ್ ಕಬ್ಬು ಐತಿ. ಬಾಗಲಕೋಟೆ ಜಿಲ್ಲೆ ಒಳಗ 1 ಕೋಟಿ 50 ಲಕ್ಷ ಟನ್ ಕಬ್ಬು ಐತಿ ನಮ್ಮ ರೈತರ ಹೊಲದೊಳಗ. ಪಕ್ಕದ ಜಿಲ್ಲೆ ಬೆಳಗಾವಿ ಒಳಗ ಹೋದ ಹಂಗಾಮಿನೊಳಗ 1 ಕೋಟಿ 90 ಲಕ್ಷ ಟನ್ ನುರ್ಸಿದ್ರ, ಈ ವರ್ಷ 2 ಕೋಟಿ ಟನ್ ಕಬ್ಬು ಐತಿ. ನಮ್ಮ ಎರಡು ಜಿಲ್ಲೆ ಏನಂತ ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಅತಿ ಕಬ್ಬಿನ ಮೇಲೆ ಅವಲಂಬನೆ ನಾವಾದಂತವ್ರು. ಅದಕ್ಕಾಗಿ ಕಬ್ಬಿನಿಂದ ನಿನಗೆ ಟ್ಯಾಕ್ಸ್ ಬರ್ತೈತಿ. 2015-16ನೇ ಇಸ್ವಿ ಒಳಗ ರೇಣುಕಾ ಸುಗರ್ಸ್ ಮಾಲಕ್ತಿ ಒಡತಿ ವಿದ್ಯಾ ಮುಳ್ಕೊಂಬಿ ಅಂತಕ್ಕಂತ ಮಾಲಕ್ತಿ ಪತ್ರಿಕೆ ಮುಖಾಂತರ ವರದಿ ಮಾಡಿಸಿದ್ರೆ ಏನಂತ ಹೇಳ್ತಂದ್ರ, ಬೇಕಿದ್ರ ಖಜಾನೆ ಒಳಗಿಂದ ದುಡ್ಡು ಕೊಡ್ಲಿ, ನಾವ 4000 ಟನ್ ಕಬ್ಬು ಟ್ಯಾಕ್ಸ್ ಕೊಡ್ತೀವಿ ಅಂತ ಹೇಳಿ. ಅದಕ್ಕಾಗಿ ನಿಮ್ಮ ಸರ್ಕಾರಕ್ಕ ಕಬ್ಬು ಬೆಳೆಗಾರರಿಂದ ಏನ ಟನ್ ಕಬ್ಬಿಗೆ 4000 ರೂಪಾಯಿ ಅಂತ ಟ್ಯಾಕ್ಸ್ ಬರುತ್ತೆ, ಪುಣ್ಯಾತ್ಮ ಟನ್ ಕಬ್ಬಿಗೆ 500 ರೂಪಾಯಿ ಕೊಡು. 4 ಕೋಟಿ ಟನ್ ಕಬ್ಬು ಐತಿ ಕರ್ನಾಟಕ ರಾಜ್ಯದೊಳಗ, 2000 ಕೋಟಿ ರೂಪಾಯಿ ಕೊಡು. ಪಂಚ ಗ್ಯಾರಂಟಿ ಅಧ್ಯಕ್ಷದಿಂದ 40,000 ಕೋಟಿ ಗಂಟಲೆ ದುಡ್ಡು ಕೊಡ್ತಿ. ರೈತರು ಅನ್ನದಾತರು ಬೀದಿಗೆ ಬಂದವು, ರೈತ ಪರಿಸ್ಥಿತಿ ಚಿಂತಾಜನಕವಾಗೈತಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿರಿ. ಸಿದ್ದರಾಮಯ್ಯ ಅವರಿಗೆ ಈ ವೇದಿಕೆ ಮುಖಾಂತರ ನಾವು ಇಷ್ಟ ಮನವಿ ಮಾಡ್ಕೊಳ್ಳೋದು, ಕಾರ್ಖಾನೆ ಮಾಲೀಕರನ್ನ ರೈತರನ್ನ ಕರೆಸಿ ನಿನ್ನ ಖಜಾನೆಯಿಂದ ಕೊಡ್ತೀವೋ ಕಾರ್ಖಾನೆ ಮಾಲೀಕರಿಂದ ಇಸದು ಕೊಡ್ತೀವೋ ಗೊತ್ತಿಲ್ಲ, ರಾಜ್ಯದ ರೈತರಿಗೆ ಒಂದು ಅನುಕೂಲ ಮಾಡ್ರಿ ಅಂತಕ್ಕಂತ ಒಂದು ಸಂದೇಶವನ್ನ ಕೊಡ್ತಾ.